ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳ್ರಿ, ಯಾರು?
ಒಂದು ಸ್ವಿಫ್ಟ್ ಡಿಸೈರ್ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ? ಹಲೋ.
ತಾವು ಇದ್ರದವ್ರು ಏನ್ರಿ? ನಮ್ಮ ಹುಡುಗ ಹಾಕಿದ್ನೇನು.
ಹೌದೌದು. ಮಾಡಲ್ ಎಷ್ಟು ಗಾಡಿ ಇದು?
ಹದಿನಾಲ್ಕು ಸರ್.
ಹದಿನಾಲ್ಕು.
ಹಾಂ.
ಓನರ್?
ಓನರ ಐದು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಇನ್ಶೂರೆನ್ಸ್, ಎಫ್ ಸಿ ಎಲ್ಲ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಒಂದು ಐವತ್ತು ಚಿಲ್ಲರ್ ಅದ ಸರ್, ಐವತ್ತದ ಸರ್.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ, ಇಂಜನ್ ಚೆನ್ನಾಗಿದೆ ಸರ್.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
ಟ್ವೆಂಟಿ ಮೇಲ್ಪಟ್ಟು ಕೊಡ್ತದೆ ಸರ್, ಟ್ವೆಂಟಿ ತ್ರೀ ಹಂಗೆ ಕೊಡ್ತದೆ.
ಫೀಚರ್ಸ್ ಏನು ಗಾಡಿದ ಒಳಗಡೆ?
ಏನು ಸರ, ರಿಮೋಟ್ ಇದಾವೆಲ್ಲ.
ಫೋರ್ ಇಂಡೋ ಪವರ್ ಸ್ಟೇರಿಂಗ್?
ಹಾಂ, ಪವರ್ ಸ್ಟೇರಿಂಗ್ ಅದ.
ಹ್ಮ್.
ನಾಲ್ಕು ಡೋರ್ ಏನಪ್ಪ ಅಂದ್ರೆ ಇದು ಪವರ್ ಅದ.
ಹ್ಮ್.
ಆಯ್ತು, ಮತ್ತೇನು ನಾವೇನು ಬೇರೆದೇನು ಕಂಪ್ನಿ ಏನದ ಅದೇ ಅದ ಸರ್, ಮತ್ತೇನು ಇದು ಮಾಡಿಲ್ಲ.
ಡೆಂಟು ಸ್ಕ್ರಾಚಸ್ ಹತ್ರ ಏನಿಲ್ಲ?
ಇಲ್ಲ ಸರ್, ಓಕೆ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ರೀ.
ಟೈರ್ಗಳು ಚೆನ್ನಾಗಿದೆ, ಟೈರ್ಸ್?
ಹಾಂ, ಸಿಲ್ ಟೈರ್ ಅದ ಸರ್, ಸ್ವಲ್ಪ ಒಂದು ಮಕ್ಕಳು ಇದಾಗಿದೆ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಗುಲ್ಬರ್ಗ.
ಗುಲ್ಬರ್ಗ.
ಹಾಂ.
ಅಲ್ಲೇ ಲೋಕಲ್?
ಹಾಂ, ಲೋಕಲ್ ಸರ್ ಅಲ್ಲೇ.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಹ್ಞೂ, ಚಾರ್ ಲಾಕ್ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಹೇಳಿದ್ದೀನಿ ಸರ್.
ಎಷ್ಟಣ್ಣ?
ಇಪ್ಪತ್ತು, ಚಾರ್ ಲಾಕ್ ಇಪ್ಪತ್ತು ಸಾವಿರ.
ನಾಲ್ಕು ಲಕ್ಷ ಇಪ್ಪತ್ತು ಸಾವಿರನಾ?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಏನು ರೀ?
ಫೈನಲ್ ಎಷ್ಟು ಕೊಡ್ತೀರಾ ಅಂದೆ.
ಫೈನಲ್ ನಿಮ್ಮ ಕಡೆಯಿಂದ ಬಂದರೆ ಒಂದು ಎರಡು ಲಾಕ್ ಕೊಡಮ್ರಿ ಅಂದ್ರೆ ಮ್ಯಾಗ ಒಂದು ಐದು ಹತ್ತು ಮಾಡ್ಕೇಸಿ.
ಎಷ್ಟು, ಮೂರು ನಾಲ್ಕು ಲಕ್ಷನಾ?
ಹಾಂ, ನಾಲ್ಕು ಲಕ್ಷ ಸರ್ ಮ್ಯಾಗ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ sir, okay.
Thank you.